ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನಾವು ಸ್ನೇಹಿತರೆ, ಇವು ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆ ದಿವಸ ನಾವು ಅಲಸೆಗೆ ಹೋಗಿದ್ವಿ ಸ್ನೇಹಿತರೆ. ಅಲಸೆ ಚಂಡಿಕೇಶ್ವರಿ ದೇವಸ್ಥಾನ ಹಾಗೆ ಶಿವನ ದೇವಸ್ಥಾನಕ್ಕೋಸ್ಕರ ಹೋಗಿದ್ವಿ. ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು ಅಂತ ಬೇಗ ಹೋದ್ವಿ. ಎಲ್ಲ ಪೂಜೆಗೆಲ್ಲ ಓಡ್ತಾ ಇದ್ದಾರೆ. ತುಂಬ ಲೇಟ್ ಆಯಿತು ಅಂತ ಹಾಗಾಗಿ ಬೇಗ ನಾವು ನಾವೇ ಇಬ್ಬರು ಹೋಗಿದ್ದು, ತಾಯಿ ಮಗಳು. ಹೋದವರೇ ಹೋದವರೇ ತಕ್ಷಣ ಹೋಗ್ತಿದ್ದಂಗೆ ತುಂಬ ಅದ್ಭುತವಾದ ಒಂದು ಪರಿಸರದಲ್ಲಿ ಮಧ್ಯ ಕಾಡಿನ ಮಧ್ಯದಲ್ಲಿ ಹೋ ದೇವಸ್ಥಾನ ಇದೆ ಸ್ನೇಹಿತರೆ. ತುಂಬ ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗೋ ಹಾಗಿದ್ದರೆ ನೋಡ್ಕೊಳ್ಳಿ, ನೋಡಿ. ಅಲಸೆ ಚಂಡಿಕೇಶ್ವರಿ ದೇವಸ್ಥಾನ ಹಾಗೆ ಜೊತೆಯಲ್ಲಿ ಶಿವನ ದೇವಸ್ಥಾನ ಕೂಡ ಇದೆ. ಇಲ್ಲಿ ಶಿವರಾತ್ರಿ ದಿವಸ ಬಹಳ ಅದ್ಭುತವಾಗಿ ಪೂಜೆ ನಡೆಯುತ್ತೆ. ಇಲ್ಲೂ ಪೂಜೆ ನಡೆಯುತ್ತೆ. ಅದು ಅಮಾವಾಸ್ಯೆ ದಿವಸ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಹಾಗಾಗಿ ನಾವು ಆ ಪೂಜೆಗಂತಲೇ ಉದ್ದೇಶಪೂರ್ವಕವಾಗಿ ಹೋಗಿದ್ದು. ಇದು ಶಿವನ ದೇವಸ್ಥಾನ ಎದುರುಗಡೆ ಎದುರ ಬದ್ರ ಅಭಿಮುಖವಾಗಿದೆ. ಇಲ್ಲಿ ಕೂಡ ಒಳಗಡೆ ತುಂಬ ಪೂಜೆ ಆಗಿತ್ತು, ಆಗೋಗಿತ್ತು. ಈ ಕಡೆ ಇಲ್ಲಿ ಇಲ್ಲಿ ಮಂಗಳಾರತಿ ನಡೀತಾ ಇದೆ, ಮಹಾಮಂಗಳಾರತಿ ನಡೀತಾ ಇದೆ. ಮಹಾಮಂಗಳಾರತಿ ಮಹಾಮಂಗಳಾರತಿ ನಂತರ ನಾವು ಮತ್ತೆ ಹೊರಗಡೆಗೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮಹಾಮಂಗಳಾರತಿ ನಂತರ ಊಟಕ್ಕೆ ಹೋಗಲಿಕ್ಕೆ ಅಲ್ಲೆಲ್ಲ ನೋಡ್ತಾ ಇದ್ವಿ. ಮತ್ತೆ ಬಂದು ನಾನೊಂದು ನಾನು ಕೂಡ ಮತ್ತೆ ಒಂದು ಎಲ್ಲರೂ ತಗೊಳ್ತಾ ಇದ್ರು ಅಂತ ನಾನು ಒಂದು ಫೋಟೋ ತೆಗೆದೆ. ಆಮೇಲೆ ಇಲ್ಲಿ ಉಯಿಲಿನ ವಿಷಯ ನನಗೆ ಗೊತ್ತಿರಲಿಲ್ಲ, ಅದು ಏನು ಅಂತಲೂ ಗೊತ್ತಿರಲಿಲ್ಲ, ಉಯಿಲು ಅಂದರೆ ಏನು ಅಂತಲೂ ಗೊತ್ತಿರಲಿಲ್ಲ. ಉಯಿಲು ಹಾಕೋದು ಅಂತ ಹೇಳ್ತಾರೆ. ಅದು ಅಮಾವಾಸ್ಯೆ ದಿವಸನೇ ಬಂದು ಎಲ್ಲ ಇಲ್ಲಿ ಉಯಿಲು ಹಾಕ್ತಾರೆ. ಅಂದರೆ ಅವ್ರಿಗೆ ಯಾರಿಗಾರು ದುಡ್ಡು ಕೊಟ್ಟಿದ್ದರೆ ಅದು ವಾಪಸ್ ಬರದೇ ಹೋಗಿದ್ದರೆ, ದುಡ್ಡು ಕೊಟ್ಟು ವಾಪಸ್ ಬರದೇ ಹೋದರೆ, ಆಮೇಲೆ ಜಮೀನಿಂದ ಏನಾದರೂ ತಕರಾರಿದ್ದರೆ, ಹಾಗೆ ತುಂಬ ತಕರಾರುಗಳಿರ್ತಾವಲ್ಲ ಸಾಮ್ ಸಾಮಾಜಿಕವಾಗಿ ಅವ್ರವ್ರ ತೊಂದರೆಗಳು ತಾಪತ್ರಗಳಿದ್ದರೆ ಅಲ್ಲಿ ದೇವಿಗೆ ಒಪ್ಪಿಸ್ಕೊಂಬಿಟ್ಟು ಅಲ್ಲಿ ಕಾಯಿ ಕೊಡ್ತಾರೆ. ಕಾಯಿ ಒಡೆಯುವಂಥದ್ದು ಪರಿಪಾಠ ಅಲ್ಲೆಲ್ಲ ತುಂಬ ಮಾಡ್ತಾರೆ. ಕಡೆಗೆ ಹೊರಗಡೆಗೆ ಬಂದು ನೋಡಿದ್ವಿ. ಎಲ್ಲ ನೋಡಿಕೊಂಡು ಕಡೆಗೆ ಇಲ್ಲಿ ಪೂಜೆ ಅವಳು ಊಟದ ವ್ಯವಸ್ಥೆ ಇದೆ ಇಲ್ಲಿ ಅನ್ನಪೂರ್ಣೇಶ್ವರಿದು. ಊಟನೂ ಮಾಡಿಕೊಂಡು ಆಮೇಲೆ ಮತ್ತೆ ಹೋಗಿ ಹೊರಗಡೆ ಒಳಗಡೆ ಹೋಗಿ ಕೂತ್ವಿ. ನೋಡಿ, ಉಯಿಲಲ್ಲಿ ಕಾಯಿ ಹೊಡೆದಿರೋ ಅಂಥದ್ದು ಇಷ್ಟು ಕಾಯಿಗಳು ಹೀಗೆ ಹೊಡೆದಿರ್ತಾರೆ. ಪ್ರತಿಯೊಬ್ಬರು ಒಂದು ಚೀಟಿ ಬರ್ಸಿರ್ತಾರೆ, ಬರ್ಸೋಗಿರ್ತಾರೆ. ಅವ್ರ ಡೇಟ್ ಬಂದವಾಗ ಕರೀತಾರೆ. ಆವಾಗ ಅವರ ಶತ್ರುಗಳನ್ನ ನೆನೆಸ್ಕೊಂಡು ಈ ಥರ ಹೊಡೆಯುವಂಥ ಒಂದು ದೇವಿಗೆ ನೆನೆಸ್ಕೊಂಡು ಅವ್ರಿಗೆ ನಿವೇದನೆ ಮಾಡಿಕೊಂಡು ಈ ಥರ ಕಾಯಿ ಹೊಡಿತಾರೆ. ಇದೆಲ್ಲ ನಾನು ನೋಡೇ ಇರಲಿಲ್ಲ. ಅದನ್ನು ನೋಡಿ ಮೈ ಜುಮ್ ಅಂದ್ಬಿಡುತ್ತೆ. ಅವರು ದೇವ್ರ ಹತ್ರ ಎಲ್ಲ ಅನ್ ಅವ್ರವ್ರ ತೊಂದರೆಗಳು ಹೇಳ್ಕೊಂಡು ಅವರಿಗೆ ಅವ್ರು ನಿವೇದಿಸಿ ದೇವರಿಗೆ ಅವ್ರು ಕಾಯಿ ಕೊಡೋದು, ಕಾಯಿ ಹೊಡೆಯೋದು. ಎಷ್ಟೋ ಜನ ಕಾಯಿ ಹಾರಿಬಿಟ್ಟಿರ್ತದೆ ಸುಮಾರು ಆ ಕಡೆ ಈ ಕಡೆ. ಹೀಗೆಲ್ಲ ಇದೆಲ್ಲ ಪೂಜೆ ನೋಡಿಕೊಂಡು ಆಮೇಲೆ ಶಿವನ ದೇವಸ್ಥಾನ ಒಳಗಡೆ ಹೋದ್ವಿ. ಅಷ್ಟೊತ್ತಿಗೆಲ್ಲ ಪೂಜೆ ಮುಗ್ದೋಗಿತ್ತು. ಆಮೇಲೆ ಹೊರಗಡೆ ಬಂದು ಆಮೇಲೆ ಅದ್ರ ಎದುರುಗಡೆನೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಳಗಡೆ ಪ್ರವೇಶ ಮಾಡಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಹಾಕಿ, ಹಾಗೆ ಅಲ್ಲಿ ಅಲ್ಲೂ ಕೂಡ ನಾಗ ಚ ನಾಗಚೌಡೇಶ್ವರಿ ಅಥವಾ ನಾಗ ನಾಗಮ್ಮ ನಾಗದೇವತೆ ನಾಗೇಶ್ವರಿ ದೇವಸ್ಥಾನ ಇದೆ. ಅಲ್ಲಿ ನಮಸ್ಕಾರ ಹೊಡೆದು ಹಾಗೆ ಹಿಂದಿರುಗಿದ್ವಿ ಸ್ನೇಹಿತರೆ. ಈ ದೇವಸ್ಥಾನ ಬಹಳ ಮಹಿಮೆಯುಳ್ಳಂಥ ಒಂದು ಅಲಸೆ ಚಂಡಿಕೇಶ್ವರಿ ದೇವಸ್ಥಾನ. ಎಲ್ಲಾದರೂ ಸಮಯ ಆದಲ್ಲಿ ಬಂದು ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ.